Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ದಾವಣಗೆರೆ ಜಿಲ್ಲೆಯ ಸುದ್ದಿ ಸಂಗಮ ಕಾರ್ಯಕ್ರಮಕ್ಕೆ ಸ್ವಾಗತ. ತುಮ್ಕೋಸ್ನ ಚುನಾವಣಾ ಪ್ರಚಾರಕ್ಕೆ ತುಮ್ಕೋಸ್ ಮಾಜಿ ಅಧ್ಯಕ್ಷ ಎಚ್.ಎಸ್. ಶಿವಕುಮಾರ್ ಬಣ ಚಾಲನೆಯನ್ನು ನೀಡಿದ್ದು, ತುಮ್ಕೋಸ್ನ ಶಾಖಾ ಘಟಕಗಳಲ್ಲಿ ಸಮಾಲೋಚನಾ ಸಭೆಯನ್ನು ನಡೆಸುವ ಮೂಲಕ ಅಬ್ಬರದ ಪ್ರಚಾರವನ್ನು ಕೈಗೊಂಡಿದ್ದಾರೆ. ಚನ್ನಗಿರಿಯ ಶ್ರೀ ಶಿವಲಿಂಗೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರದಲ್ಲಿ ಇತಿಹಾಸದ ವಿಭಾಗದ ವತಿಯಿಂದ ಕಾಲಘಟ್ಟದಲ್ಲಿ ಭಾರತೀಯ ಮಹಿಳೆ ಸವಾಲುಗಳು ಮತ್ತು ಸಾಧನೆಗಳು ಎಂಬ ವಿಚಾರ ಸಂಕಿರಣವನ್ನು ದಾವಣಗೆರೆ ವಿವಿ ಕುಲಪತಿ ಬಸವರಾಜ್ ಡಿ ಕುಂಬಾರ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಪಿಜಿಆರ್ ಸಿಂಧ್ಯಾ, ಕಾಲೇಜಿನ ಪ್ರಾಚಾರ್ಯ ಅಮೃತೇಶ್ವರ್, ಕರ್ನಾಟಕ ಅಕಾಡೆಮಿ ಅಧ್ಯಕ್ಷ ಡಾಕ್ಟರ್ ದೇವರಕೊಂಡ ರೆಡ್ಡಿ, ಕೆಜಿಸಿಟಿಎನ ಬೆಂಗಳೂರಿನ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ನಾರಾಯಣ ಎಚ್.ಜಿ, ಜಂಟಿ ಕಾರ್ಯದರ್ಶಿ ಹಾಲೇಶಪ್ಪ, ದಾವಣಗೆರೆ ಇತಿಹಾಸ ಅಧ್ಯಾಪಕರ ವೇದಿಕೆಯ ಅಧ್ಯಕ್ಷ ಪ್ರೊಫೆಸರ್ ಜಗದೀಶ್, ಇತಿಹಾಸ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಶಕುಂತಲಾ ಜಯಪ್ಪ, ಸಿ ದ್ರಾಕ್ಷಾಯಣಿ ಡೋಂಗ್ರೆ, ಶಾರದಾ ಮಾಗನಹಳ್ಳಿ, ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರಾದ ಜ್ಯೋತಿ ಪ್ರಸಾದ್, ಶಿವರಾಜ್ ಇತರರು ಹಾಜರಿದ್ದರು. ಚನ್ನಗಿರಿ ತಾಲೂಕಿನ ಅಮ್ಮನಗುಡ್ಡ ಶ್ರೀ ಕುಕ್ವಾಡೇಶ್ವರಿ ದೇಗುಲದಲ್ಲಿ ಶುಕ್ರವಾರದ ಅಂಗವಾಗಿ ದೇವಿಗೆ ವಿಶೇಷ ಪೂಜಾ ಅಲಂಕಾರವನ್ನು ಸಹ ಮಾಡಲಾಗಿತ್ತು. ಹಾಗೆಯೇ ಚನ್ನಗಿರಿ ತಾಲೂಕಿನ ಅಮ್ಮನಗುಡ್ಡ ಶ್ರೀ ಕುಕ್ವಾಡೇಶ್ವರಿ ದೇಗುಲದ ಹುಂಡಿ ಹಣ ಎಣಿಕೆಯು ತಹಶೀಲ್ದಾರ್ ಶಂಕರಪ್ಪನವರ ಸಮ್ಮುಖದಲ್ಲಿ ಶುಕ್ರವಾರ ನಡೆದಿದ್ದು, ಒಟ್ಟು 31,91,765 ರುಗಳ ಹಣ ಹಾಗೂ 1 ಕೆಜಿ ಬೆಳ್ಳಿ ಸಂಗ್ರಹವಾಗಿದೆ ಎಂದು ಮಾಹಿತಿಗಳಿಂದ ಲಭ್ಯವಾಗಿದೆ. ಗುರುವಾರ ಚನ್ನಗಿರಿಯ ರಾಯರ ಮಠದಲ್ಲಿ ಗುರುವಾರದ ಅಂಗವಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ವಿಶೇಷ ಪೂಜೆ ಮತ್ತು ಚಾಮರ ಸೇವೆಯನ್ನು ನಡೆಸಲಾಯಿತು. ಹಾಗೆಯೇ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿಯಲ್ಲಿ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯರವರ ನೇತೃತ್ವದಲ್ಲಿ ಕೆಎಸ್ಆರ್ಟಿಸಿ ದರವನ್ನು ಇಳಿಸುವಂತೆ ಆಗ್ರಹಿಸಿ ಪ್ರತಿಭಟನೆಯನ್ನು ನಡೆಸಿದರು. ಹಾಗೆಯೇ ಹೊನ್ನಾಳಿಯಲ್ಲಿ ನಡೆದ ತುಮಕೂರು ಸದಸ್ಯರ ಸಮಾಲೋಚನಾ ಸಭೆಯಲ್ಲಿ ಎಚ್ ಎ ಶಿವಕುಮಾರ್ ಅವರು ಮಾತನಾಡಿದರು. ಸುದ್ದಿ ಸಂಗಮ ಕಾರ್ಯಕ್ರಮ ಹೇಗೆ ಮೂಡಿಬಂದಿದೆ? ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಈಗ ತಮ್ಮಲ್ಲಿರ್ತಕ್ಕಂಥ ಒಂದು ಜ್ಞಾನವನ್ನ ವಿಷಯ ಪರಿಣಿತರ ಜೊತೆಗೆ ಹಂಚಿಕೊಳ್ಳೋದು ಬೇಕಾಗಿದೆ. ಅಂತ ವಿಷಯ ಪರಿಣಿತರನ್ನ ರಾಜ್ಯ ಮಟ್ಟದಲ್ಲಿ ಇರ್ಬೋದು ಅಥವಾ ರಾಷ್ಟ್ರ ಮಟ್ಟದಲ್ಲಿ ಇರ್ಬೋದು, ಅಂತ ಒಂದು ವಿಷಯ ಪರಿಣಿತರನ್ನ ಇಂತಹ ಒಂದು ಕಾನ್ಫರೆನ್ಸ್ ಒಳಗೆ ನಾವು ಆಹ್ವಾನ ಮಾಡ್ತಾ ಇದ್ದೇವೆ. ಅವರ ಒಂದು ನೇತೃತ್ವದಲ್ಲಿ ಇಲ್ಲಿರ್ತಕ್ಕಂಥ ಶಿಕ್ಷಕರು ಇರ್ಬೋದು ಅಥವಾ ಸಂಶೋಧನಾ ವಿದ್ಯಾರ್ಥಿಗಳಿರ್ಬೋದು, ನಿಮ್ಮ ಪೇಪರ್ನಲ್ಲಿ ಇರ್ತಕ್ಕಂಥ ನಿಮ್ಮ ಕ್ರಿಯೇಟಿವಿಟಿ ಇರ್ಬೋದು ಅಥವಾ ನಿಮ್ಮ ಸಂಶೋಧನೆಯಲ್ಲಿ ಒಂದು ಅಡಗಿದಂಥ ಒಂದು ಏನು ಅಂಕಿ ಸಂಶಗಳಿರ್ಬೋದು ಅಥವಾ ಒಂದು ಸಜೆಷನ್ಸ್ ಇರ್ಬೋದು, ಅವೆಲ್ಲ ಸರಿ ಇದೆಯೋ ಅಥವಾ ತಪ್ಪಿದೆಯೋ ಅನ್ನೋದನ್ನ ನೀವು ಇಂಥ ಒಂದು ಫೋರಮ್ನಲ್ಲಿ ಹಂಚಿಕೊಂಡಾಗ ಮಾತ್ರ ನಿಮಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅದು ವಿಶೇಷವಾಗಿ ಸಂಶೋಧನೆಯಲ್ಲಿ ತೊಡಗಿಕೊಳ್ಳಿಕ್ಕೆ ಪ್ರಾರಂಭ ಆಗುತ್ತೆ. ಇವತ್ತು ನಿಮಗೆಲ್ಲ ತಿಳಿದ ಹಾಗೆ ಸಾವಿತ್ರಿ ಫುಲೆಬಾಯಿಯವರ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅಂತಹ ಒಂದು ಸಂದರ್ಭದಲ್ಲಿ ನಾನೀಗ ಅದರಲ್ಲಿ ವಿಶೇಷವಾಗಿ ಈ ಒಂದು ಕಾನ್ಫರೆನ್ಸ್ಗೆ ನೀವೇನು ಥೀಮನ್ನು ಸೆಲೆಕ್ಟ್ ಮಾಡಿದಿರಲ್ಲ, ನಿಮ್ಮನ್ನ ನಾನು ಕಂಗ್ರ್ಯಾಚುಲೇಟ್ ಮಾಡ್ತಾ ಇದ್ದೇನೆ.
ಯಾಕೆ ನಿಮಗೆಲ್ಲ ಅಭಿನಂದನೆಗಳನ್ನ ಸಲ್ಲಿಸ್ಬೇಕಂತಂದ್ರೆ, ಇವತ್ತು ಹಿಸ್ಟ್ರಿ ಆಫ್ ಇಂಡಿಯಾ ಅಂತ ತಗೋಬೋದಾಗಿತ್ತು, ಹಿಸ್ಟ್ರಿ ಆಫ್ ಕರ್ನಾಟಕ ಅಂತ ಒಂದು ಏನೋ ಒಂದು ಟಾಪಿಕ್ ತಗೊಂಡು ಇವತ್ತು ನೀವು ಕಾನ್ಫರೆನ್ಸ್ ಮಾಡಬಹುದಾಗಿತ್ತು. ಆದರೆ ಅದರ ಬದಲಾಗಿ ಇವತ್ತೊಂದು ಮಲ್ಟಿ ಡಿಸಿಪ್ಲಿನರಿ ಇರ್ತಕ್ಕಂಥ ಒಂದು ವಿಷಯವನ್ನ ಹುಡುಕಿಕೊಂಡು ಇಂಡಿಯನ್ ವುಮೆನ್ ಥ್ರೂ ಏಜಸ್. ಇಲ್ಲಿ ಇಂಡಿಯನ್ ವುಮನ್ ಥ್ರೂ ಏಜಸ್ ಇದ್ರೂ ಕೂಡ ನೀವು ಏನು ಮಾತಾಡಿದ್ರು ಕೂಡ ಇದಕ್ಕೆ ಸಂಬಂಧಿಸಿದ ಹಾಗೆ ಹಿಸ್ಟ್ರಿ, ಇತಿಹಾಸದ ಬಗ್ಗೆನೇ ಮಾತಾಡಬೇಕಾಗುತ್ತೆ. ಇವತ್ತು ನಮ್ಮ ದೇಶದಲ್ಲಿ ಅದರಲ್ಲಿ ವಿಶೇಷವಾಗಿ ಝಾನ್ಸಿಬಾಯಿ ರಾಣಿಯವರಿಂದ ಪ್ರಾರಂಭವಾದಂತಹದ್ದು ಇರ್ಬೋದು, ಅಥವಾ ಕಿತ್ತೂರು ಚೆನ್ನಮ್ಮ ಇರ್ಬೋದು, ಅಥವಾ ಕೆಳದಿ ಚೆನ್ನಮ್ಮ ಇರ್ಬೋದು. ನಾನು ಒಂದು ಎರಡು ಮೂರು ಉದಾಹರಣೆ ಕೊಡ್ತಾ ಇದ್ದೇನೆ. ಇಂತಹ ಹೆಣ್ಣು ಮಕ್ಕಳು ಭಾರತದ ಸ್ವಾತಂತ್ರ್ಯಕ್ಕಾಗಿ ಒಂದು ದೊಡ್ಡ ಸಂಘಟನೆಯನ್ನು ಮಾಡಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಇತಿಹಾಸದ ಗರ್ಭದಲ್ಲಿ ತಮ್ಮದೇ ಆದಂತಹ ಒಂದು ಹೆಸರನ್ನು ಉಳಿಸಿಕೊಂಡಿದ್ದಾರೆ. ಇವತ್ತೂ ಕೂಡ ಇವತ್ತು ಒಂದು ಎಜುಕೇಶನ್ ವಿಭಾಗದಲ್ಲಿ ಅದರಲ್ಲಿ ಸಾವಿರ.
ನಾನು ತುಂಬ ಚಿರಋಣಿ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾನ್ಯ ಅಮೃತೇಶ್ ಅವರು ನಮ್ಮೆಲ್ಲರನ್ನೂ ಸಹಿತ, ತಮ್ಮೆಲ್ಲರನ್ನೂ ಸಹಿತ ಇಲ್ಲಿ ಪ್ರೀತಿಯಿಂದ ಕರೆಸಿ ಗೌರವವನ್ನು ಕೊಟ್ಟು, ಬಹುಶಃ ಕರ್ನಾಟಕದಲ್ಲಿ ಕೆಲವೇ ಕೆಲವು ಬೆರಳಿನಲ್ಲಿ ಎಣಿಸುವಷ್ಟು ಸರ್ಕಾರಿ ಕಾಲೇಜುಗಳಲ್ಲಿ ಒಂದು ಉತ್ತಮವಾದ ಕಾಲೇಜು ಚನ್ನಗಿರಿ ಅನ್ನೋದನ್ನು ತಾವು ತೋರಿಸ್ಕೊಡ್ತಾ ಇದ್ದೀರಿ. ಇದಕ್ಕೆ ಕಾರಣ ಚನ್ನಗಿರಿಯ ಮಹಾಜನ ಅವರ ಪ್ರತಿನಿಧಿಗಳಾಗಿ ಶಿವರಾಜ್ ಬಂದಿದ್ದಾರೆ, ಜ್ಯೋತಿ ಪ್ರಕಾಶ್ ಬಂದಿದ್ದಾರೆ. ಇದೆಲ್ಲ ಬಹಳ ಸಂತೋಷದ ವಿಚಾರಗಳು. ಈ ಚನ್ನಗಿರಿ ಕ್ಷೇತ್ರ ನಾಡು ಕಂಡಂಥ ಒಬ್ಬ ಅಪ್ರತಿಮ ಮಹಾನ್ ನಾಯಕ ಜೆ.ಎಚ್. ಪಟೇಲ್ರವರನ್ನ ಕೊಟ್ಟಂಥ ಒಂದು ಕ್ಷೇತ್ರ ಇದು. ಕರ್ನಾಟಕದ ಪ್ರತಿಯೊಬ್ಬ ಸಜ್ಜನರ ಬುದ್ಧಿಜೀವಿಗಳ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಯೋರು ಜೆ.ಎಚ್. ಪಟೇಲ್ರು. ಬಹುಶಃ ನಮ್ಮ ಲೋಕಸಭೆಯಲ್ಲಿ ಪ್ರಥಮ ಬಾರಿಗೆ ಕನ್ನಡದಲ್ಲಿ ಮಾತನಾಡ್ತಕ್ಕಂಥ ಧೈರ್ಯ ಮಾಡಿದವರು ಜೆ.ಎಚ್. ಪಟೇಲ್ರು. ಅದಾದ ನಂತರ ಭಾಷಾಂತರ ಬಂದಿದೆ. ಯಾರು ಬೇಕಾದರೂ 700 ಲೋಕಸಭಾ ಸದಸ್ಯರುಗಳು ರಾಜ್ಯಸಭೆ ಲೋಕಸಭೆಯಲ್ಲಿ ಕನ್ನಡದಲ್ಲಿ ಮಾತನಾಡ್ಬೋದು. ಭಾಷಾಂತರ ಮಾಡಲಿಕ್ಕೆ ಆಟೋಮೆಟಿಕ್ ಆಗಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅಂಥ ಒಂದು ಕ್ಷೇತ್ರದಲ್ಲಿ ನಮ್ಮ ಮಕ್ಕಳಿಗೆ, ಅದರಲ್ಲೂ ರೈತರ ಮಕ್ಕಳಿಗೆ, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ಅಮೃತೇಶ್ವರವರು ಭಾಳ ಪ್ರಯತ್ನ ಮಾಡ್ತಿದ್ದಾರೆ. ಇಲ್ಲಿರ್ತಕ್ಕಂಥ ಅಧ್ಯಾಪಕ ವರ್ಗದವರು ಅವ್ರಿಗೆ ಭಾಳ ಸಹಕಾರ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ತಾವು ಸಹಿತ ಶಿಸ್ತಿನಿಂದ ದಾವಣಗೆರೆ ವಿಶ್ವವಿದ್ಯಾನಿಲಯಕ್ಕೆ.
ಸರ್ಕಾರಕ್ಕೆ, ಕೆಎಸ್ಆರ್ಟಿಸಿ ಬಸ್ ಚಾರ್ಜ್ ಜಾಸ್ತಿ ಮಾಡುವ ರಾಜ್ಯ ಸರ್ಕಾರಕ್ಕೆ, ಬಾಣಂತಿಯರ ಸಾವನ್ನು ತಡೆಗಟ್ಟುವ ರಾಜ್ಯ ಸರ್ಕಾರಕ್ಕೆ, ಭ್ರೂಣ ಹತ್ಯೆಯನ್ನು ತಡೆಗಟ್ಟುವ ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಅಯ್ಯಯ್ಯೋ, ಅಯ್ಯಯ್ಯೋ, ಪ್ರಿಯಾಂಕ ಖರ್ಗೆ ರಾಜೀನಾಮೆ ಬೇಕು, ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು. KSRTC ದರ ಇಳಿಸಲೇಬೇಕು, ಇಳಿಸಲೇಬೇಕು. ಭಾರತ್.
ಅಷ್ಟು ಇಟ್ಕೊಂಡಿತ್ತು. ನನಗೆ 40 ಲಕ್ಷ ಇನ್ವೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ನನಗೆ ವರ್ಷಕ್ಕೆ 4 ಲಕ್ಷ ಬಂದ್ರೆ ಸಾಕು, 10% ಬಡ್ಡಿ. ನಮ್ಮ ರೈತರಿಗೆ ಒಳ್ಳೆ ಪೆಟ್ರೋಲ್ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಮಾಡಿದ್ದು. ಇದು ಮಾಡಿದ್ದು ಅಷ್ಟೇ, ನಮ್ಮ ಇನ್ವೆಸ್ಟ್ಮೆಂಟ್ ಮೇಲೆ 1% ಬಡ್ಡಿ ಬಂದ್ರೆ ಸಾಕು, ನಮ್ಮ ರೈತರಿಗೆ ಒಳ್ಳೆ ಸಾಮಾನು ಕೊಡಬೇಕು ಅಂತ ಸೂಪರ್ ಮಾರ್ಕೆಟ್ ಮಾಡಿದ್ದು. ಅಲ್ಲಿಗೆ ನಿಂತೋಯ್ತು. ಎಂಟು ಬೇರೆ ಬ್ಯಾಂಕ್ ಎಂಟು ಪೆಟ್ರೋಲ್ ಬಂಕ್ ಮಾಡಬೇಕು ಅಂತ ಚಿಂತೆ ಮಾಡಿದ್ದೆ, ಅದು ಅಲ್ಲಿಗೆ ನಿಂತೋಯ್ತು. ಮುಂದಿನ ದಿನಗಳಲ್ಲಿ ಹಾಸ್ಪಿಟಲ್ ಮಾಡಬೇಕು ಅಂತ ಒಂದು ಬಹಳ, ಯಾಕೆ ಅಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ. ಏನೇ.